ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗಷ್ಟೇ ಎಲ್ಲಾ ನ್ಯೂಸ್ ಚಾನೆಲ್ಗಳಲ್ಲಿ, ಟಿವಿಗಳಲ್ಲಿ ಮದುವೆನೇ ಆಗದೆ IVFನ ಮೂಲಕ ಅವಳಿ ಜವಳಿ ಮಕ್ಕಳ ತಾಯಿ ಆಗ್ತಿದ್ದಾರೆ ಭಾವನಾ ರಾಮಣ್ಣ ಅಂತ ಸುದ್ದಿಗಳನ್ನ ನಾವು ನೀವು ಕೇಳಿರ್ತೀವಿ. ಆದ್ರೆ ಈಗ ಬಂದಿರೋ ಶಾಕಿಂಗ್ ನ್ಯೂಸ್ ಏನಂದ್ರೆ, ಆ ಅವಳಿ ಜವಳಿ ಮಕ್ಕಳಲ್ಲಿ ಒಂದು ಮಗು ನಿಧನ ಹೊಂದಿದೆ. ಇನ್ನು ಭಾವನಾಗೆ ಜನಿಸಿರುವ ಅವಳಿ ಮಕ್ಕಳಲ್ಲಿ ಯಾವ ಮಗು ಉಳಿದಿದೆ, ಯಾವ ಮಗು ನಿಧನವಾಗಿದೆ, ಇನ್ನು ಮಗು ನಿಧನವಾಗಲು ಕಾರಣವಾದ್ರೂ ಏನು, ಈಗ ಭಾವನಾರ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ನೋಡಿದ್ರೆ ನಿಜಕ್ಕೂ ಕರಳು ಕಿತ್ತು ಬರುತ್ತೆ. ಎಲ್ಲ ಸಂಪೂರ್ಣ ವಿವರವನ್ನ ನೋಡುವ ಮುನ್ನ ಈ ನೋವನ್ನ ಸಹಿಸಿಕೊಳ್ಳುವ ಶಕ್ತಿಯನ್ನು ಆ ದೇವರು ಭಾವನಾ ಮತ್ತು ಅವರ ಕುಟುಂಬಸ್ಥರಿಗೆ ನೀಡಲಿ ಅನ್ನೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ನಿಧನ ಹೊಂದಿರುವ ಮಗುವಿನ ಆತ್ಮಕ್ಕೆ ಶಾಂತಿ ಕೋರೋ ಹಾಗಿದ್ರೆ ಓಂ ಶಾಂತಿ ಅಂತ ತಪ್ಪದೆ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ನಟಿ ಭಾವನಾರವರು ಕನ್ನಡ ಇಂಡಸ್ಟ್ರಿಲಿ ತುಂಬಾ ಅದ್ಭುತವಾದ ನಟಿ. ಆದ್ರೆ ಅವರು ಅಂದ್ಕೊಂಡಿರೋ ಮಟ್ಟಿಗೆ ಯಶಸ್ಸನ್ನಾಗಲಿ ಕೀರ್ತಿಯನ್ನಾಗಲಿ ಅವರಿಗೆ ಸಿಗ್ಲಿಲ್ಲ. ಆಗ್ಲೇ ಅವರು ಕನ್ನಡ ಚಿತ್ರರಂಗವನ್ನ ಬಿಟ್ಟು ತಮಿಳಿಗೆ ಹೋಗಿ ಟ್ರೈ ಮಾಡ್ತಾರೆ. ಅಲ್ಲೂ ಕೂಡ ಅಷ್ಟರ ಮಟ್ಟಿಗೆ ಯಶಸ್ಸು ಕಾಣೋದಿಲ್ಲ. ಆಗ ಅವರು ರಾಜಕೀಯಕ್ಕೆ ಎಂಟ್ರಿಯನ್ನು ಕೊಡ್ತಾರೆ. ಇನ್ನು MLA ಆಗುವ ಆಸೆ ಕೂಡ ಇಟ್ಕೊಂಡಿರ್ತಾರೆ. ಕಾಂಗ್ರೆಸ್ನಲ್ಲಿ ಟಿಕೆಟ್ ಸಿಗೋದಿಲ್ಲ ಅವ್ರಿಗೆ. ಕಾದು ಕಾದು ಸುಸ್ತಾಗಿ ಬಿಜೆಪಿಗೆ ಸೇರ್ತಾರೆ. ಆದ್ರೆ ಬಿಜೆಪಿಲೂ ಕೂಡ MLA ticket ಸಿಗದ ಕಾರಣ ಮತ್ತೆ ಕಾಂಗ್ರೆಸ್ಗೆ ಹೋಗಿ ಸೇರ್ತಾರೆ. ಇನ್ನು ಸಿನಿಮಾನೂ ಕ್ಲಿಕ್ ಆಗ್ಲಿಲ್ಲ, ಪೊಲಿಟಿಕ್ಸ್ನಲ್ಲೂ ಕೂಡ ಸೆಟ್ ಆಗ್ಲಿಲ್ಲ. ಸುಮ್ಮನೆ ಜೀವನದಲ್ಲಿ ಮದುವೆ ಆಗಿ ಸೆಟ್ಲ್ ಆಗೋಣ ಅಂತ ಡಿಸೈಡ್ ಮಾಡ್ತಾರೆ. ಆದ್ರೆ ವಯಸ್ಸು ಬರೋಬ್ಬರಿ 40 ದಾಟಿದ ಕಾರಣ ಮದುವೆ ಬೇಡ, ಬದಲಿಗೆ IVF ಮೂಲಕ ಮಕ್ಕಳು ಮಾಡಿಕೊಂಡು ನೆಮ್ಮದಿಯಾಗಿ ಜೀವನವನ್ನ ನಡೆಸೋಣ ಅಂತ ಪ್ಲಾನ್ ಮಾಡ್ತಾರೆ ಭಾವನಾರವರು. ಇದು ನ್ಯೂಸ್ ಚಾನೆಲ್ಗಳಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗುತ್ತೆ. ಆಗ ಭಾವನಾರವರು ಹೇಳ್ತಾರೆ, ನಾನು ಮಾಧ್ಯಮಕ್ಕೆ ಬಂದಿರೋದು ಯಾಕಂದ್ರೆ ತುಂಬಾ ಹೆಣ್ಣು ಮಕ್ಕಳಿಗೆ ಇದು ಸ್ಫೂರ್ತಿ ಆಗಬೇಕು. ಗಂಡನಿಲ್ಲದೇನೆ ಒಬ್ಬ ಹೆಣ್ಣು ಮಗಳು ಇಂಡಿಪೆಂಡೆಂಟ್ ಆಗಿ ಬದುಕಬಹುದು, ಬೇರೆಯವರಿಗೂ ಕೂಡ ಇದು ಮಾದರಿ ಆಗ್ಲಿ ಅನ್ನೋದೇ ನನ್ನ ಉದ್ದೇಶ ಅಂತ ಕೂಡ ಹೇಳಿದ್ರು. ಆದ್ರೆ ಅತಿಯಾದ ದೃಷ್ಟಿ ಆಯ್ತೋ ಏನೋ ಗೊತ್ತಿಲ್ಲ, ಈಗ ಆಘಾತವಾಗಿದೆ. ಸ್ನೇಹಿತರೆ, IVF ಮೂಲಕ ತಾಯಿಯಾಗಿದ್ದ ಭಾವನಾ ರಾಮಣ್ಣ ಇನ್ನು 2 ವಾರಗಳ ಹಿಂದೆಯಷ್ಟೇ ಡೆಲಿವರಿ ಆಗಿದೆ ನಟಿ ಭಾವನಾರವರಿಗೆ. ಇವರು ಎರಡು ಅವಳಿ ಎರಡು ಹೆಣ್ಣು ಮಕ್ಕಳಿಗೆ ಜನ್ಮವನ್ನ ನೀಡಿದ್ರು ಭಾವನಾ ಅವರು. ಆದ್ರೆ ಶಾಕಿಂಗ್ ಸುದ್ದಿ, ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಒಂದು ಮಗು ಕ್ಷೇಮವಾಗಿದೆ, ಮತ್ತೊಂದು ಮಗು ನಿಧನವಾಗಿದೆ. ಇದು ತುಂಬಾ ನೋವನ್ನುಂಟು ಮಾಡುವಂತಹ ಸಂಗತಿ. ಏನಪ್ಪಾ ಅಂತಂದ್ರೆ, 7 ತಿಂಗಳಲ್ಲಿ ಈ ಒಂದು ಸಮಸ್ಯೆ ಕಾಣಿಸಿಕೊಂಡಿದೆ. ಒಂದು ಮಗುವಿನ ಆರೋಗ್ಯದ ಬಗ್ಗೆ ಸಮಸ್ಯೆ ಕಂಡು ಬರ್ತಿದೆ ಅಂತ ಸ್ಕ್ಯಾನಿಂಗ್ನ ರಿಪೋರ್ಟ್ನ ಮೂಲಕ ವೈದ್ಯರು, ಡಾಕ್ಟರ್ಗಳು ತಿಳಿಸಿದ್ದಾರೆ ಭಾವನಾರವರಿಗೆ. ಮತ್ತು ಇನ್ನಷ್ಟು ತಡ ಮಾಡೋದು ಬೇಡ ಅಂತ ಹೇಳಿ 8ನೇ ತಿಂಗಳಿಗೆ ಡೆಲಿವರಿಯನ್ನ ಮಾಡಿಸ್ಬಿಡೋಣ, ಯಾಕಂದ್ರೆ ಅಟ್ಲೀಸ್ಟ್ ಇನ್ನೊಂದು ಮಗುವಿನಾದ್ರೂ ನಾವು ಸೇಫ್ ಆಗಿ ಕಾಪಾಡ್ಕೊಳ್ಳೋಣ ಅನ್ನುವಂತಹ ಒಂದು ದೃಷ್ಟಿಯಿಂದ ಡಾಕ್ಟರ್ಗಳು ಈ 8 ತಿಂಗಳಲ್ಲೇ ಭಾವನಾರವರಿಗೆ ಹೆರಿಗೆಯನ್ನ ಮಾಡಿಸ್ತಾರೆ. ಅದರಲ್ಲಿ ಒಂದು ಮಗು ನಿಧನವಾಗುತ್ತೆ, ಇನ್ನೊಂದು ಮಗು ಕ್ಷೇಮವಾಗಿ ಉಳಿಯುತ್ತೆ.
ಯಾಕೆ ಒಂದು ಮಗು ನಿಧನವಾಯಿತು ಅಂತಂದ್ರೆ, ಒಂದು ಮಗುವಿನ ಆರೋಗ್ಯದ ಬಗ್ಗೆ ಈಗಾಗಲೇ ಸ್ಕ್ಯಾನಿಂಗ್ನ ರಿಪೋರ್ಟ್ನಲ್ಲಿ ತಿಳಿದು ಬಂತು. 7 ತಿಂಗಳ ಒಂದು ಸ್ಕ್ಯಾನಿಂಗ್ ಆಗುತ್ತೆ. ಯಾವಾಗಲೂ NT scan ಅಂತ ಫಸ್ಟ್ ಮಾಡ್ತಾರೆ ಒಂದು ಗರ್ಭಿಣಿಯರಿಗೆ, ಅದು ಫಸ್ಟ್ ಟ್ರೈಮಿಸ್ಟರಲ್ಲಿ ಮಾಡ್ತಾರೆ. ಅದಾದ ಮೇಲೆ ನೆಕ್ಸ್ಟ್ ಮಾಡ್ತಾರೆ ಅದು ಅನಮಾಲಿ ಸ್ಕ್ಯಾನ್ 5th ಮಂತಲ್ಲಿ, ಅಂದರೆ ಸೆಕೆಂಡ್ ಟ್ರೈಮಿಸ್ಟರಲ್ಲಿ ಮಾಡ್ತಾರೆ. ಇನ್ನು ಥರ್ಡ್ ಟ್ರೈಮಿಸ್ಟರ್ಗೆ ಹೋಗ್ತಾ ಇರುವಾಗ, ಅಂದರೆ ಅವ್ರ ಸೀಮಂತ ಕಾರ್ಯಗಳು ಅವೆಲ್ಲ ಮುಗಿಸಿದಾಗ ಲಾಸ್ಟ್ ಸ್ಕ್ಯಾನಿಂಗ್ ಮಾಡ್ತಾರೆ. ಆ ಸ್ಕ್ಯಾನಿಂಗ್ನಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಗೊತ್ತಾಗುತ್ತೆ. ಸೊ ಈ ರೀತಿ ಭಾವನಾರವರಿಗೆ 7ನೇ ತಿಂಗಳು ತುಂಬಿ ಅವರ ಒಂದು ಸೀಮಂತ ಕಾರ್ಯ ಎಲ್ಲ ಮುಗಿದ ಮೇಲೆ ಈ ಒಂದು ಸ್ಕ್ಯಾನಿಂಗ್ ಮಾಡಿಸಿದಾಗ ಡಾಕ್ಟರ್ಗಳಿಗೆ ತಿಳಿದು ಬರುತ್ತೆ, ಈ ಒಂದು ಮಗುವಿನ ಆರೋಗ್ಯದ ಬಗ್ಗೆ ಸಮಸ್ಯೆ ಕಾಣ್ತಾ ಇದೆ, ಇದು ಉಳಿಯೋದು ಕಷ್ಟ ಆಗ್ಬೋದು ಅನ್ನುವಂತಹ ಎಲ್ಲ ಡೌಟ್ಗಳು ಅವರಲ್ಲಿರುತ್ತೆ. ಅದಕ್ಕಾಗಿ 8ನೇ ತಿಂಗಳಲ್ಲಿ ಇವರಿಗೆ ಹೆರಿಗೆ ಮಾಡಿಸ್ಬಿಟ್ರೆ ಒಂದು ಮಗುವನ್ನಾದರೂ ಕ್ಷೇಮವಾಗಿ ಉಳಿಸ್ಕೊಳ್ಬೋದು ಅನ್ನುವಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಈ ಒಂದು ಹೆರಿಗೆಯನ್ನ ಮಾಡಿಸ್ತಾರೆ. ಇನ್ನು ಈ ಹಿಂದೆ ಆಗಸ್ಟ್ 1 ದಾವಣಗೆರೆಯ ತಮ್ಮ ಸ್ವಂತ ಮನೆಯಲ್ಲಿ ಭಾವನಾರವರು ಅವರ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮತ್ತು ಅವರ ಕ್ಲೋಸ್ ಆಪ್ತರೊಂದಿಗೆ ಅವರ ಸೀಮಂತವನ್ನ ಚೆನ್ನಾಗಿ ಮಾಡ್ಕೊಂಡಿರ್ತಾರೆ. ಆದರೆ 4 ದಿನಗಳ ಹಿಂದೆ ಅಷ್ಟೇ ವಿಡಿಯೋವನ್ನ ಹಂಚ್ಕೊಂಡಿದ್ದಾರೆ ಭಾವನಾರವರು. ಅಷ್ಟರಲ್ಲಾಗಲೇ ಹೆರಿಗೆ ಆಗೋಗಿತ್ತು. ಅದ್ರ ಬಗ್ಗೆ ನಾನು ಮುಂದಕ್ಕೆ ಹೇಳ್ತೀನಿ. ಆದರೆ IVF ಅಂದ ಕೂಡಲೇ ಮ್ಯಾಕ್ಸಿಮಮ್ ಟ್ವಿನ್ಸ್ ಅಥವಾ 3 ಮಕ್ಕಳು ಹುಟ್ಟುತ್ತವೆ, ಇದು ನಿಮಗೆಲ್ಲ ಗೊತ್ತಿರುತ್ತೆ. ಯಾಕಂದ್ರೆ ಒಂದು ಮಗು ಕ್ಷೇಮ ಆಗುತ್ತೆ, ಒಂದು ಮಗು ನಿಧನ ಆಗುತ್ತೆ ಅನ್ನೋದು ಬಹಳಷ್ಟು ಚಾನ್ಸಸ್ ಇರುತ್ತೆ, ಬಹಳಷ್ಟು ಕಾಂಪ್ಲಿಕೇಶನ್ಸ್ ಇರುತ್ತೆ, ಬಹಳಷ್ಟು ಕೇಸ್ ಸ್ಟಡಿ ಮಾಡಿದಾಗ ನಮಗೆ ಗೊತ್ತಾಗಿರುತ್ತೆ. ಇನ್ನು 7 ತಿಂಗಳ ಒಂದು ಸೀಮಂತದ ಕಾರ್ಯದ ಬಳಿಕ ಅವರು ಸ್ಕ್ಯಾನಿಂಗ್ಗೆ ಹೋದಾಗ, ಲಾಸ್ಟ್ ಸ್ಕ್ಯಾನಿಂಗ್ ಅಂತ ಹೇಳ್ಬೋದು. ಯೂಶಲಿ ಎಲ್ಲರಿಗೂ 3 ಸ್ಕ್ಯಾನಿಂಗ್ನ ಮಾಡ್ತಾರೆ. ಅತಿಯಾಗಿ ಬೇಕು ಅಂದ್ರೆ 4ರಿಂದ 5 ಸ್ಕ್ಯಾನ್ ಮಾಡ್ತಾರೆ. ಯೂಶಲಿ 3 ಸ್ಕ್ಯಾನ್ ಮಾಡ್ತಾರೆ. ಆ 3ನೇ ಸ್ಕ್ಯಾನಿಂಗಲ್ಲಿ 7 ತಿಂಗಳ ಸೀಮಂತದ ಕಾರ್ಯದ ಬಳಿಕ ಈ ಸ್ಕ್ಯಾನಿಂಗ್ನಲ್ಲಿ ಒಂದು ಮಗುವಿನಲ್ಲಿ ಬೆಳವಣಿಗೆ ಸರಿ ಕಾಣೋದಿಲ್ಲ. ಸೊ ಈ ಒಂದು ಕಾರಣದಿಂದ 8 ತಿಂಗಳಲ್ಲೇ ಹೆರಿಗೆ ಮಾಡಿಸ್ಬಿಡೋಣ ಅಂತ ಹೇಳಿ ಇನ್ನೊಂದು ಮಗುವಿನ ಒಂದು ಸೇಫ್ಟಿಗೋಸ್ಕರ ವೈದ್ಯರು ಈ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆಗ 2 ಹೆಣ್ಣು ಮಕ್ಕಳೇ ಆಗ್ತವೆ. 2 ಹೆಣ್ಣು ಮಕ್ಕಳಿಗೆ ಜನ್ಮವನ್ನ ನೀಡ್ತಾರೆ ಭಾವನಾರವರು. ಭಾವನಾರವರು ಈ ಮುಂಚೆ ಕೂಡ ಹೇಳಿರ್ತಾರೆ, TV ಸಂದರ್ಶನಗಳಲ್ಲಿ ಮತ್ತೆ ಯೂಟ್ಯೂಬ್ ಸಂದರ್ಶನಗಳಲ್ಲಿ ಎಲ್ಲ ಕಡೆ ಹೇಳ್ಕೊಂಡಿರ್ತಾರೆ, ನನಗೆ ಹೆಣ್ಣು ಮಕ್ಕಳೇ ಹುಟ್ಟಿದ್ರೆ ನಾನು ಬಹಳ ಖುಷಿ ಪಡ್ತೀನಿ, ನನಗೆ ತುಂಬಾ ಇಷ್ಟ ಹೆಣ್ಣು ಮಕ್ಕಳಂದ್ರೆ ಅಂತ. ದೇವರು ಇದಕ್ಕೆ ಅಸ್ತು ಅಂತ ಹೇಳ್ಬಿಟ್ಟ. ಆದ್ರೆ ವಿಧಿಯ ಆಟನೇ ಬೇರೆ ಆಗಿತ್ತು. ಒಂದು ಮಗುವನ್ನ ಉಳಿಸಿಕೊಟ್ಟ, ಆದ್ರೆ ಇನ್ನೊಂದು ಮಗುವನ್ನ ಕಿತ್ಕೊಂಡ್ಬಿಟ್ಟ ಅಂತಾನೆ ಹೇಳ್ಬೋದು. ಇನ್ನು ಈಗ ಭಾವನಾರವರು ಮಾತನಾಡುವ ಸ್ಥಿತಿಯಲ್ಲಿಲ್ಲ, ಅವರು ರೆಸ್ಟ್ನಲ್ಲಿದ್ದಾರೆ. ಆದರೆ ಅವರ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮತ್ತು ಅವರ ಆಪ್ತರು ಈ ಬಗ್ಗೆ ಮಾತನಾಡಿದ್ದಾರೆ. ಏನಂತ ಹೇಳ್ತಾರೆ ಅಂತಂದ್ರೆ, ಇವರು ಮದುವೆ ಬೇಡ ಅಂತ ಹೇಳಿದ್ರು. ಭಾವನಾರವರಿಗೆ ನಾವು ಮದುವೆ ಮಾಡ್ಕೋ ಮಾಡ್ಕೋ ಅಂತ ತುಂಬಾ ದಿವಸದಿಂದ ಹೇಳಿದ್ವಿ, ಆದ್ರೆ ಅವ್ರಿಗೆ ಇಷ್ಟ ಇರಲಿಲ್ಲ. ಈಗಾಗಲೇ 42 ಇಯರ್ಸ್ ಆಯಿತು. ಅವರ ಒಂದು ನೋವಿನ ಸಂಗತಿ ಏನಿತ್ತು, ಅವರ ಒಂದು ಲೈಫ್ ಹಿಸ್ಟ್ರಿ ಏನಿತ್ತು, ಅದು ಅವ್ರ ಪರ್ಸನಲ್ಲು, ಅವರ ವೈಯಕ್ತಿಕ. ಸೊ ಹಾಗಾಗಿ ನಾನು IVF ಮೂಲಕ ಮಕ್ಕಳನ್ನ ಮಾಡ್ಕೊಳ್ತೀನಿ, ನನಗೆ ಒಂದು ಆಸರೆಯಾಗಿ ಉಳಿತಾರೆ, ಗಂಡ ಬೇಡ, ಯಾರೂ ಬೇಡ, ಅಟ್ಲೀಸ್ಟ್ ನನ್ನ ಮಕ್ಕಳಾದರೂ ನನಗೆ ಆಸರೆಯಾಗಿ ಉಳಿತಾರೆ, ಅದರಲ್ಲೂ ಹೆಣ್ಣು ಮಕ್ಕಳಾದರೆ ನಾನು ಬಹಳ ಖುಷಿ ಪಡ್ತೀನಿ ಅಂತೆಲ್ಲ ಆಸೆಯನ್ನು ಇಟ್ಕೊಂಡಿದ್ಲು ಭಾವನಾ. ಹಾಗಾಗಿ ನಾವೆಲ್ಲರೂ ಕೂಡ ಒಪ್ಪಿಗೆಯನ್ನು ಸೂಚಿಸಿದ್ವಿ. ಇನ್ನು ಸೀಮಂತ ಕಾರ್ಯವನ್ನು ಸಹಿತ ತುಂಬ ಚೆನ್ನಾಗಿ ನಡೀತು. ನಾವೆಲ್ಲರೂ ಹೋಗಿ ಆಶೀರ್ವಾದ ಮಾಡಿದ್ವಿ.
ಆದರೆ ದೇವರು ಕೊಟ್ಟು ಕಿತ್ಕೊಂಡ್ಬಿಟ್ಟ, ಒಂದು ಮಗುವನ್ನ ಕೊಟ್ಟ, ಮತ್ತೊಂದು ಮಗುವನ್ನ ಕಿತ್ಕೊಂಡ್ಬಿಟ್ಟ. ಭಾವನಾರು ಈಗ ಈ ಒಂದು ಮಗುವನ್ನ ಕಳೆದುಕೊಂಡು ತುಂಬಾ ನೋವಿನಲ್ಲಿದ್ರು ಸಹಿತ ಇನ್ನೊಂದು ಮಗುವಿಗೋಸ್ಕರನಾದ್ರೂ ನಗು ನಗುತ್ತಾ ಜೀವನವನ್ನು ಸಾಗಿಸಲೇಬೇಕು ಅನ್ನುವಂತಹ ನಿರ್ಧಾರವನ್ನ ತೆಗೆದುಕೊಂಡು ಒಂದು ಮಗುವಿನ ಮುಖವನ್ನ ನೋಡಿಕೊಂಡು ಮತ್ತೊಂದು ಮಗುವನ್ನ ಮರೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇನ್ನೂ ನೋವಿನಲ್ಲಿ ಇದ್ರೂ ಸಹಿತ ಅವರು ಈಗ 4 ದಿನಗಳ ಹಿಂದೆ ಅಷ್ಟೇ ವಿಡಿಯೋವನ್ನು ಹಂಚಿಕೊಂಡು ಒಂದು ಪೋಸ್ಟನ್ನು ಕೂಡ ಹಾಕಿದ್ದಾರೆ. ನೀವೆಲ್ಲರೂ ಬಂದು ನಮ್ಮ ಮಕ್ಕಳಿಗೆ ಆಶೀರ್ವಾದವನ್ನ ಮಾಡಿದ್ರಿ, ತುಂಬಾ thank you, ಧನ್ಯವಾದಗಳು ಅಂತ ಬರ್ದ್ಕೊಂಡಿದ್ದಾರೆ ಆ ಪೋಸ್ಟ್ನಲ್ಲಿ. ಇನ್ನು ಬಹುತೇಕ IVF ಕೇಸ್ಗಳಲ್ಲಿ ಟ್ವಿನ್ಸ್ ಅಥವಾ 3 ಮಕ್ಕಳು ಅಥವಾ 4 ಮಕ್ಕಳು ಈ ರೀತಿ ಆಗ್ತಾ ಹೋಗುತ್ತೆ. ನೀವು ಯಾವುದೇ ಕೇಸಸ್ ನೋಡಿದ್ರು ತುಂಬಾ ಕೇಸಸಲ್ಲಿ ಈ ರೀತಿ ಒಂದು ಕಾಂಪ್ಲಿಕೇಶನ್ಸ್ ಖಂಡಿತವಾಗ್ಲೂ ಆಗುತ್ತೆ. ಒಂದು ಮಗುಗೆ ತೊಂದರೆ ಆಗ್ಬಿಡುತ್ತೆ, ಒಂದು ಮಗು ಉಳ್ಕೊಳ್ಳುತ್ತೆ, ಇನ್ನು 2 ಮಕ್ಕಳು ಉಳ್ಕೊಳ್ಳುತ್ತೆ, ಒಂದು ಮಗು ತೊಂದರೆ ಆಗುತ್ತೆ, ಈ ರೀತಿ ನಡೀತಾ ಹೋಗ್ತಾ ಇದೆ ತುಂಬಾ ಒಂದು ಕೇಸಸ್ಸಲ್ಲಿ ನೀವು ನೋಡಿರ್ಬೋದು. ಸೊ ಹಾಗೆ ಈ ಒಂದು ಭಾವನಾರ ವಿಚಾರದಲ್ಲೂ ಕೂಡ ಇದು ನಿಜ ಆಗೋಯ್ತು. ಇನ್ನು ಈಗ ತಿಳಿದು ಬರ್ತಿರುವ ಮಾಹಿತಿ ಏನಪ್ಪಾ ಅಂತಂದ್ರೆ, ಭಾವನಾ ಮತ್ತು ಇನ್ನೊಂದು ಮಗು ಅಂದ್ರೆ ತಾಯಿ ಮತ್ತೊಂದು ಮಗು ಕ್ಷೇಮವಾಗಿದ್ದಾರೆ. ಈಗ ರೆಸ್ಟ್ ತಗೊಳ್ತಾ ಇದ್ದಾರೆ ಭಾವನಾರವರು. ಯಾವುದೇ ರೀತಿಯ ಸಂದರ್ಶನವನ್ನ ಕೊಡುವಂತ ಸ್ಥಿತಿಯಲ್ಲಿ ಅವರಿಲ್ಲ, ಅವರು ರೆಸ್ಟ್ ಮಾಡ್ತಾ ಇದ್ದಾರೆ. ಮೆಂಟಲ್ ಪೀಸ್ ತುಂಬಾ ಮುಖ್ಯ. ನಿಮ್ಗೆಲ್ಲ ಗೊತ್ತು, ಪೋಸ್ಟ್ ಪಾರ್ಟಮ್ ಅಂದ್ರೆ ಬಾಣಂತನದಲ್ಲಿ ಅವರಿಗೆ ಈ ರೀತಿ ನೋವಿನ ಸಂಗತಿ ಉಂಟಾದ್ರೆ ಯಾವುದೇ ಹೆಣ್ಣು ಮಕ್ಕಳಿಗಾದ್ರೂ ಸಹಿತ ಒಂದು ಮಗುವನ್ನ ಕಳೆದುಕೊಂಡು ಇನ್ನೊಂದು ಮಗುವಿಗೋಸ್ಕರ ನಗುವ ಸಂಗತಿ ಇದೆಯಲ್ಲ, ಅದು ಅನುಭವಿಸಿದವರಿಗೆ ಮಾತ್ರ ಗೊತ್ತಾಗುತ್ತೆ. ಸೊ ಈಗ ಭಾವನಾರವರು ಎಲ್ಲೂ ಕೂಡ ಮಾತನಾಡ್ತಾ ಇಲ್ಲ, ಆದ್ರೆ ಅವರ ಆಪ್ತರು ವಿಷಯವನ್ನ ತಿಳಿಸಿದ್ದಾರೆ. ಇನ್ನು ಭಾವನಾರವರು ಬಹಳಷ್ಟು ದೊಡ್ಡ ಬೋಲ್ಡ್ ಸ್ಟೆಪ್ ಅನ್ನ ತೆಗೆದುಕೊಂಡ್ರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವರು ಮದುವೆ ಬೇಡ ಅಂತ ಹೇಳಿದ್ರು ಮತ್ತು ಈಗ ನನಗೆ 42 ವರ್ಷ, ನಾನು ಈಗ ಒಂದು ಬೋಲ್ಡ್ ಸ್ಟೆಪ್ ತಗೊಳಕ್ ರೆಡಿ ಇದ್ದೀನಿ ಅಂತ ತುಂಬಾ ಬೋಲ್ಡ್ ಆಗಿ ಎಲ್ಲ TV ಸಂದರ್ಶನದಲ್ಲೂ ಕೂಡ ಮಾತನಾಡಿದ್ರು. ಮಕ್ಕಳನ್ನ ತುಂಬಾ ಚೆನ್ನಾಗಿ ಆರೈಕೆ ಮಾಡ್ಕೊಂಡು ಬಂದಿದ್ರು. ತಮ್ಮ ಒಂದು ಗರ್ಭದಲ್ಲಿ ತುಂಬಾ ಚೆನ್ನಾಗಿ ಅವರು ಮೆಡಿಸಿನ್ಸ್ ಮಾಡ್ಕೊಳ್ತಾ ಇದ್ರು, ಪ್ರತಿಯೊಂದು ಮಾಡ್ಕೊಳ್ತಾ ಇದ್ರು. ಆದ್ರೆ ಮೆಡಿಕಲ್ ಪ್ರಾಬ್ಲಮ್ ಇಂದ ಈ ರೀತಿ ಆಗಿದೆ ಅಂತ ತಿಳಿದು ಬರ್ತಿದೆ. ಇನ್ನು ಅವರ ವೈಯಕ್ತಿಕ ಜೀವನದಲ್ಲಿ ಏನೇನು ನೋವನ್ನು ಅನುಭವಿಸಿದ್ರು ಅದು ಅವರ ಒಂದು ಪರ್ಸನಲ್ ರೀಸನ್ ಆಗಿರುತ್ತೆ. ಅದ್ರ ಬಗ್ಗೆ ಯಾರು ಮಾತನಾಡುವಂಥ ರೈಟ್ಸ್ ಯಾರಿಗೂ ಇರೋದಿಲ್ಲ. ಆದರೆ ಅವ್ರು ಹೇಳಿದ್ರು, ನನಗೆ ಗಂಡ ಇಲ್ಲ, ಯಾರೂ ಇಲ್ಲ, ಆದರೂ ಕೂಡ ನನ್ನ ಮಕ್ಕಳೇ ನನಗೆ ಆಸರೆಯಾಗಿ ಉಳಿತಾರೆ ಅನ್ನುವ ಎಲ್ಲ ಆಸೆಗಳನ್ನ ಇಟ್ಕೊಂಡಿದ್ರು. ಹೆಣ್ಣು ಮಕ್ಕಳೇ ಬೇಕು ಅನ್ನುವ ಆಸೆಯನ್ನ ಇಟ್ಕೊಂಡಿದ್ರು. ಇದರಲ್ಲಿ ಈಗ ಒಂದು ಮಗು ಸುರಕ್ಷಿತ ಅನ್ನುವುದಷ್ಟೇ ಖುಷಿ ಸಂಗತಿ. ಆದರೆ ಮತ್ತೊಂದು ಬೇಸರದ ಸಂಗತಿ ಅಂದ್ರೆ ಇನ್ನೊಂದು ಮಗು ನಿಧನವಾಗಿದೆ ಅನ್ನೋದಷ್ಟೇ. ಏನೇ ಆಗಲಿ ಸ್ನೇಹಿತರೆ, ಇಂತಹ ಒಂದು ಟೈಮ್ನಲ್ಲಿ ಯಾವ ತಾಯಿಗಾದರೂ ಮಗುವನ್ನ ಕಳೆದುಕೊಂಡಂತಹ ತಾಯಿಂದಿರಿಗೆ ಧೈರ್ಯ ತುಂಬೋದು ತುಂಬಾನೇ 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 ಕಷ್ಟವಾದಂತಹ ಟೈಮ್ ಇದು. ಯಾಕಂದ್ರೆ ಭಾವನಾರವರು ಒಂದು ಮಗುವಿಗೋಸ್ಕರ ನಗಲೇಬೇಕಾಗತ್ತೆ, ಇನ್ನೊಂದು ಮಗುವಿನ ಮರೀಲೇಬೇಕಾಗತ್ತೆ. ಆದರೆ ಆ ನೋವನ್ನು ಅನುಭವಿಸೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದು, ಮತ್ತು ಯಾರು ಅದನ್ನ ಫೇಸ್ ಮಾಡಿರ್ತಾರೋ ಅವ್ರಿಗೆ ಮಾತ್ರ ಇದು ಅರ್ಥ ಆಗುತ್ತೆ ಅಂತ ಹೇಳ್ಬೋದು. ನಾವೆಷ್ಟೇ ಸಾಂತ್ವನ ಹೇಳಿದ್ರು ಸಹಿತ ಅವರ ನೋವು ಅವ್ರು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಇನ್ನು ಇಂಥ ಟೈಮ್ನಲ್ಲಿ ನಿಮಗೇನು ಅನ್ಸುತ್ತೆ ಈ ಒಂದು ವಿಡಿಯೋದ ಬಗ್ಗೆ? ನೀವು ಅವ್ರಿಗೆ ಧೈರ್ಯ ಹೇಳಬೇಕು ಅಂತ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ಗಳ ಮೂಲಕ ಧೈರ್ಯವನ್ನು ತಿಳಿಸಿ. ನಿಮ್ಗೇನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ಗಳ ಮೂಲಕ ತಿಳಿಸಿ ಮತ್ತು ಈ ವಿಡಿಯೋವನ್ನು ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.